ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ, ದಿನ ಅಲ್ಲ ತುಂಬ ತಿಂಗಳಾದಮೇಲೆ ಕ್ಯಾಮ್ರಾನ ಕೈಗೆ ತಗೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ಒಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಫಸ್ಟ್ ಆಫ್ ಆಲ್ ಇವತ್ತು ಬಂದು ವಿಜಯದಶಮಿ ಆಯಿತಾ. ಎಲ್ರಿಗೂ ಕೂಡ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಟ್ ಈ ವ್ಲಾಗ್ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ತುಂಬ ಲೇಟಾಗಿ ಕೂಡ ಬರ್ಬೋದು. ಸೊ ಇವತ್ತು ಯಾಕೆ ವಿಡಿಯೋನ ಮಾಡ್ತಾ ಇರೋದು, ಇವತ್ತು ಏನು ಸ್ಪೆಷಲ್ ಅಂತ ಅಂದರೆ, ಇವತ್ತು ನನ್ನ ಪುಟಾಣಿ ಕಂದಮ್ಮಂಗೆ ಕಿವಿ ಚುಚ್ಸೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೇ ನಾನಿವತ್ತು ವ್ಲಾಗನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. I hope ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ನಮ್ಮ ಈ ದಿನ ಹೇಗಿರುತ್ತೆ, ಏನೆಲ್ಲ ನಡೆಯುತ್ತೆ ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು Like ಮಾಡಿ, Share ಮಾಡಿ, ಹಾಗೆಯೇ Subscribe ಮಾಡ್ಕೊಳ್ಳದೆ ವೀಡಿಯೋಸನ್ನು ನೋಡ್ತಾ ಇದ್ದೀರಾ ಅಂತಂದರೆ Subscribe ಮಾಡಿಕೊಂಡು ನೋಡಿ ಆಯಿತಾ. ಜೊತೆಗೆ ಇವತ್ತು ನಮ್ಮ ವಿಡಿಯೋದಲ್ಲಿ ಮೇಜರ್ ಮಿಸ್ಸಿಂಗ್ ಅಂತಂದರೆ ಗುರು ಗುರು ಬಂದಿಲ್ಲ ಇವತ್ತು, ಅವರು ಬೆಂಗಳೂರಲ್ಲೇ ಇದ್ದಾರೆ. ಮತ್ತು ಇವತ್ತು ನಮ್ಮ ಜೊತೆ ಪಾಪು ಕಿವಿ ಚುಚ್ಚಿಸೋದಕ್ಕೆ ಅಮ್ಮ ಅಪ್ಪ ಯಾರೂ ಬರ್ತಾ ಇಲ್ಲ. ನಾನು, ಅಕ್ಕ, ಪಾಪು ಮತ್ತು ಅಕ್ಕನ ಮಗಳು ನಾಲ್ಕು ಜನ ಹೋಗ್ತಾ ಇದ್ದೀವಿ. ಸೊ ಇವತ್ತು ಹಬ್ಬ ಇರೋದ್ರಿಂದ ದೇವಸ್ಥಾನದಲ್ಲಿ ಅಪ್ಪ ಅಮ್ಮನಿಗೆ ಕಾರ್ಯಕ್ರಮ ಇದೆ. ಸೊ ಅವ್ರಿಗೆ ಅಲ್ಲಿ ಹೋಗಲೇಬೇಕು, ಮಿಸ್ ಮಾಡೋ ಹಾಗೇನೇ ಇಲ್ಲ. ಸೊ ಅದಕ್ಕೆ ನಾವಷ್ಟೇ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂತ ಅಂದರೆ ನಮ್ಮ ಕಡೆ ಕಿವಿ ಚುಚ್ಚೋದಕ್ಕೆ ದಿನನ ನೋಡಿಸ್ತಾರೆ ಆಯಿತಾ. ಸೊ ಇವತ್ತು ವಿಜಯದಶಮಿ ಆಗಿರೋದ್ರಿಂದ ಇವತ್ತು ದಿನ ನೋಡಬೇಕು ಅಂತ ಇಲ್ಲ. ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ತುಂಬಾ ಒಳ್ಳೆಯ ದಿನ, ನೀವು ಎಷ್ಟೊತ್ತು ಬೇಕಾದರೂ ಹೋಗ್ಬಿಟ್ಟು ಚುಚ್ಕೊಂಬರ್ಬೋದು ಅಂತ ಹೇಳಿದರು. ಅದಕ್ಕೇ ಇವತ್ತೇ ಚುಚ್ಸೋಣ ಅಂತ ನಾವು ಅಂದ್ಕೊಂಡ್ವಿ. ಸೊ ಬನ್ನಿ ನೋಡೋಣ. ಪಾಪು ಎದ್ಲು ಒಳಗಡೆ, ಸೊ ಹೋಗ್ಬೇಕು. ಒಳ್ಳೆ ಮಲ್ಕೊಂಡಿರ್ಬೇಕಾದ್ರೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಅಷ್ಟೊತ್ತಿಗಾಗಲೇ ಅವಳು ಎದ್ಬಿಟ್ಲು. ಸೊ ಬನ್ನಿ ಹೋಗೋಣ ಒಳಗಡೆ. ಇವಾಗ ನಿಮಗೆ ನಾನು ತೋರಿಸ್ತೀನಿ ಹೇಗಿರುತ್ತೆ ಇವತ್ತಿನ ದಿನ ಅಂತ, ಓಕೆನಾ? ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳು ಮಗ. ನಾವು ಇವಾಗ ಜಸ್ಟ್ ಎತ್ಕೊಂಡು ಬಂದ್ವಿ. ಇವತ್ತು ನನಗೆ ಕಿವಿ ಚುಚ್ಚೋದು ಆರದು. ಗುಡ್ ಮಾರ್ನಿಂಗ್ ಹೇಳು ಮಗಳೇ. ಸೊ ಇವಾಗ ಪಾಪು ಕೂಡ ಎದ್ದಿದ್ದಾಯಿತು, ನಾನು ಆವಾಗಲೇ ಹೇಳಿರೋ ಹಾಗೆ. ಇವಾಗ ಏನು ಮಾಡ್ತೀವಿ ಅಂತಂದರೆ, ನಾವು ತಿಂಡಿ ತಿಂದು ಪಾಪುಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಹೊರಡಬೇಕು. ಅವಳಿಗೆ ದೊಡ್ಡಮ್ಮ ಹೊಸ ಡ್ರೆಸ್ ತಗೊಂಡು ಬಂದಿದ್ದಾಳೆ. ಸೊ ಅದನ್ನು ಇವತ್ತು ಹಾಕ್ಬೇಕಂತೆ. ಅಕ್ಕನ ಮಗಳು ಹೇಳ್ತಾ ಇದ್ಲು, ನಾನು ತಂದಿರೋ ಡ್ರೆಸ್ಸನ್ನೇ ಹಾಕಬೇಕು ಚಿಕ್ಕು ಅಂತ ಹೇಳ್ಬಿಟ್ಟು. ಸೊ ಫ್ರೆಂಡ್ಸ್, ಅವಳ ಬಟ್ಟೆನೆಲ್ಲ ಸ್ವಲ್ಪ ಇಗ್ನೋರ್ ಮಾಡಿ ಆಯಿತಾ, ಮನೇಲಿರೋದ್ರಿಂದ ನಾವು ಇದೇ ಥರ ಇಟ್ಕೋತೀವಿ ಅವಳನ್ನು. ಬೆಚ್ಚಗೆ ಚಳಿ ಸ್ಟಾರ್ಟ್ ಆಗಿದೆ ನಮ್ಮ ಕಡೆ ಇವಾಗ ನೋಡಿ. ಅವಳಿಗೇನೋ ಸರಿ ಇಲ್ಲ ಇವಾಗ, ಜಸ್ಟ್ ಎದ್ದು ಬಂದಲ್ಲ ಅದಕ್ಕೇನೆ. ಸೊ ಬನ್ನಿ ಇವಾಗ ತಿಂಡಿ ತಿನ್ನೋಣ, ಅದಾದಮೇಲೆ ನಾನು ಹೊರಡುವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, ನಾನಿಲ್ಲಿ ಆಫ್ಟರ್ ಒನ್ ಇಯರ್ ಆದಮೇಲೆ ಈ ವ್ಲಾಗನ್ನು ಎಡಿಟ್ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಈ ವಿಡಿಯೋನ ಯಾಕೆ ರೆಕಾರ್ಡ್ ಮಾಡ್ಕೊಂಡಿದ್ದೆ ಆವಾಗ ಅಂತ, ಅಪ್ಲೋಡ್ ಮಾಡಿಲ್ಲ, ಎಡಿಟ್ ಮಾಡಿಲ್ಲ, ಏನು ಕೂಡ ಮಾಡಿರಲಿಲ್ಲ. ಬಟ್ ಇವಾಗ ಹೀಗೆ ಚೆಕ್ ಮಾಡಬೇಕಾದ್ರೆ ಸಿಕ್ತು ಹಳೆ ವಿಡಿಯೋ. ಇದನ್ನು ನನ್ನ ಮೆಮೊರಿಗೆ ಇರಲಿ ಅಂತ ಇವತ್ತು ಎಡಿಟ್ ಮಾಡಿಬಿಟ್ಟು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. I hope ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಸೊ ಇಲ್ಲಿ ನಾನು ಮುಂಚೆನೇ ಹೇಳಿರೋ ಹಾಗೆ ಪಾಪುನ ಸ್ನಾನ ಮಾಡಿಸಿ ಬಂದುಬಿಟ್ಟು ಇವಾಗ ರೆಡಿ ಮಾಡ್ತಾಯಿದ್ದೀವಿ. ಇಲ್ಲಿ ಅಮ್ಮ ಪಾಪುನ ಸ್ನಾನ ಮಾಡಿಸ್ಬಿಟ್ಟು ಬಂದು ಅವಳಿಗೆ ಪೌಡರ್ ಹಚ್ಚಿ ಡ್ರೆಸ್ ಹಾಕಿ ಎಲ್ಲ ಮಾಡ್ತಾಯಿದ್ದಾರೆ.
ಈ ಈ ವಿಡಿಯೋನ ನೋಡ್ತಾ ಇದ್ದರೆ ನನಗೆ ಅನಿಸುತ್ತೆ ಟೈಮ್ ಎಷ್ಟು ಬೇಗ ಕಳೆದೋಯ್ತು ಅಲ್ವಾ, ಎಷ್ಟು ಚಿಕ್ಕವಳಿದ್ಲು ಪಾಪು ಆವಾಗ. ಸೊ ಇವಾಗ ತುಂಬ ದೊಡ್ಡವಳಾಗ್ಬಿಟ್ಟಿದ್ದಾಳೆ ಅಂತ ಅನಿಸುತ್ತೆ. ಚಿಕ್ಕವಳೇ, ಬಟ್ ಇದಕ್ಕೆ ಕ ಈ ಫೋಟೋಕ್ಕೆ ಈ ವಿಡಿಯೋಕ್ಕೆ ಕಂಪೇರ್ ಮಾಡಿದ್ರೆ ಮಾಡಿದ್ರೆ ಇವಾಗ ಅವಳು ದೊಡ್ಡವಳೇ ಆಗಿದ್ದಾಳೆ ಅಲ್ವಾ. ಸೊ ತುಂಬಾ ಖುಷಿಯಾಗತ್ತೆ ಈ ವಿಡಿಯೋಸನ್ನೆಲ್ಲ ನೋಡಿದ್ರೆ. ಇವಾಗ ನನಗೆ ರಿಗ್ರೆಟ್ ಆಗ್ತಾಯಿದೆ, ನಾನು ಮುಂಚೆನೇ ವ್ಲಾಗ್ಸ್ ಮಾಡ್ಕೊಳ್ಬೇಕಿತ್ತು, ಅವಳು ಪ್ರತಿಯೊಂದು ಮೂಮೆಂಟ್ಸನ್ನು ನಾನು ಕ್ಯಾಪ್ಚರ್ ಮಾಡಿ ಇಟ್ಕೊಳ್ಬೋದಿತ್ತು. ಇಲ್ಲಿ ಕೆಲವೊಂದಿಷ್ಟು ಮಾತ್ರ ಇದೆ, ಕಿವಿ ಚುಚ್ಚೋದಾಗಿರ್ಬೋದು ಅಥವಾ ಅವಳದು ಅನ್ನಪ್ರಾಶನದ್ದಾಗಿರ್ಬೋದು, ನಾಮಕರಣದಾಗಿರ್ಬೋದು, ಅದು ಆ ಥರದ್ದು ಮಾತ್ರ ಇದೆ. ಎಲ್ಲನೂ ನಾನು ಮಾಡ್ಕೊಂಡಿಲ್ಲ ಆವಾಗ, because ನನಗೆ ತುಂಬ ರೆಸ್ಟ್ ಬೇಕಿತ್ತು. ಸೊ ಇದಿಷ್ಟು ಒಂದು ಈ ವಿಡಿಯೋ ನೋಡ್ತಾ ಇರಬೇಕಾದ್ರೆ ನನಗೆ ನೆನಪಾಗಿರೋ ಅಂಥದ್ದು. ಸೊ ಇವಾಗ ಇಲ್ಲಿ ಪಾಪುನ ರೆಡಿ ಮಾಡಿಕೊಂಡು ಅವಳಿಗೆ ಹಣೆ ಬೊಟ್ಟನ್ನೆಲ್ಲ ಇಟ್ಟು ರೆಡಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಕಿವಿ ಚುಚ್ಚೋದಲ್ವ, ಸೊ ಅದಕ್ಕೇ ನಾವು ಕಿವಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀವಿ ಇಲ್ಲಿ ಪೆನ್ನಿಂದ ಬಂದುಬಿಟ್ಟು. ಅಂದರೆ ನಾರ್ಮಲಿ ಅಲ್ಲಿ ಹೋಗ್ಬಿಟ್ಟು ಅವಳು ಅಲ್ಲಿ ತುಂಬ ಕ್ರ್ಯಾಂಕಿ ಆಗಿಬಿಟ್ರೆ ಚುಚ್ಚುವಾಗ ಎಲ್ಲೆಲ್ಲೋ ಆಗಿಬಿಡುತ್ತೆ. ಸೊ ಅದಕ್ಕೇ ಪೆನ್ನಿಂದನೇ ಮನೆಯಲ್ಲಿ ನಾವು ಎಲ್ಲಿ ಅಂದರೆ ಸೆಂಟರ್ ಪಾಯಿಂಟ್ಗೆ ಮಾರ್ಕ್ ಮಾಡ್ಕೊಂಡು ಹೋಗ್ಬಿಟ್ರೆ ತುಂಬಾ ಈಸಿ ಆಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಜಸ್ಟ್ ಕಿವಿ ರಿಂಗ್ ಏನಿರುತ್ತಲ್ಲ ಅದನ್ನ ಚುಚ್ಚಿಸಿದ್ರೆ ಆಯಿತು ಅಂತ. ಸೊ ಇಲ್ಲಿ ಚುಚ್ಕೊಳ್ತಾ ಇದ್ದೀವಿ, ಸಾರಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀವಿ ಪೆನ್ನಲ್ಲಿ.
ಸೊ ಫ್ರೆಂಡ್ಸ್, ನಾವು ರೆಡಿ. ಒಂಬತ್ತು ಗಂಟೆಗೆ ಹೋಗೋಣ ಅಂತ ಪ್ಲ್ಯಾನ್ ಆಗಿತ್ತು, ಆದರೆ ಒಂಬತ್ತು ಕಾಲು ಆಗೋಯಿತು, ನೈನ್ ಫಿಫ್ಟೀನ್ ಆಯಿತು. ಸೊ ಇಲ್ಲಿ ನೋಡಿ ನಮ್ಮ ಪುಟಾಣಿ ಬಂಗಾರಿ ಕೂಡ ರೆಡಿ. ಇವತ್ತು ಕಿವಿ ಚುಚ್ತೀವಿ ಅಂತ ಗೊತ್ತಾ ಗೊತ್ತಾಗಿದೆಯೋ ಏನೋ ಗೊತ್ತಿಲ್ಲ, ಬೆಳಿಗ್ಗೆಯಿಂದ ಒಂಥರ ಹಠನೇ ಮಾಡ್ತಾ ಇದ್ದಾಳೆ. ಸೊ ಇವತ್ತು ನಾನು, ಅಕ್ಕ, ಪಾಪು ಮತ್ತು ಅಕ್ಕನ ಮಗಳು ಇಷ್ಟು ಜನ ಹೋಗ್ತಾ ಇದ್ದೀವಿ. ಅಮ್ಮ ಹೋಗ್ಬತ್ತೀಯಾ? ಬಾಯ್ ಬಾಯ್. ನಮ್ಮ ಅಮ್ಮನ ಡ್ರೆಸ್ ನೋಡಿ ಫ್ರೆಂಡ್ಸ್. ಮಳೆ ಬರ್ತಾ ಇಲ್ಲ ಅಲ್ದ? ಮಳೆ ಬರ್ತಾ ಇಲ್ಲಿಯೇ? ಹೋಯ್ ಬತ್ವೆ. ನಿಂಗೆ ಕಿವಿ ಚುಚ್ಕ ಬಂದ್ಮೇಲೆ ಫೋನ್ ಮಾಡ್ತೀಯ, ನೀ ಮೊದಲೇ ಫೋನ್ ಮಾಡಬೇಡ ಮತ್ತೆ. ಹ್ಞೂ ಮಗ ಅಮ್ಮಮ್ಮಂಗೆ ಹೋಗ್ಬತ್ತಾ ಇಲ್ಲೋ?
ಕೊಕ್ಕ ಮಾಡಿದ್ದದು ನಡಿ.
ಬಾರೆ ಅಕ್ಕ. ಸೋನು, ನಾವಿವತ್ತು ಎಲ್ಲ ಹೋಗ್ತಿದ್ದ?
ಹ್ಮ್ ಮದನ್ಗರಿ.
ಎಂತಕ್ಕೆ?
ಕಿಮ್ಮಿ ಚುಚ್ಚರೆ.
ಯಾರಿಗೆ?
ಪಾಪುಗೆ.
ನೀ ಎಂತ ಹೇಳಿದ್ದೆ ಪಾಪು ಹತ್ರ?
ಆ, ಇದು ಓ ಏ ಚೌಡಮ್ಮ, ಇದು ನಾಳಂಗೆ ಕಿಮಿ ಚುಚ್ಚಿದ್ದು ಹಾಲು ಕುಡ್ಕ ರಗಲೆ ಮಾತಾಡಿದ್ದೆ.
ಚೂರು ಹಿಂದಿಂದ ಬಾ, ಕಾಣ್ತಿಲ್ಲ ನೀನು ವಿಡಿಯೋದಲ್ಲಿ. ಹಾಂ, ಹ್ಞೂ, ಹೌದಾ?
ಹೌದು.
ಪಾಪು ಹತ್ರ ಗಟ್ಟಿ ಮನ್ಸು ಮಾಡ್ಕ ಹೇಳಿದ್ಯಾ?
ಹೌದು.
ಕಿವಿ ಚುಚ್ಚಕ ತೀಡಡ ಹೇಳಿದ್ಯಾ?
ಹೌದು.
ಹ್ಞೂ. ಫ್ರೆಂಡ್ಸ್, ನಮ್ಮ ಅಮ್ಮ ಬರ್ತಾ ಇಲ್ಲ ಅಲ್ವಾ, ಸೊ ಅವಳಿಗೆ ತುಂಬಾ ಭಯ. ಗಾಡಿ ಸ್ಪೀಡಾಗಿ ಹೊಡಿಬೇಡಿ ಅಂತ ಹೇಳಿ ನಿಧಾನಕ್ಕೆ ಹೋಗಿ ಪಾಪನ ಹುಷಾರ್ಕೇನು ತೊಗೊಂಡೋಗಿ ಬನ್ನಿ, ಏನು ಹೇಳ್ತೀರಾ, ಮಳೆ ಬರ್ಬೋದು, ಛತ್ರಿ ಬಿಡಿಸ್ಕೊಳ್ಳಿ, ಎ ಟು ಝೆಡ್ ಎಲ್ಲನೂ ಹೇಳ್ತಾ ಇರ್ ಹೇಳ್ತಾ ಇದ್ದಾರೆ ಅಲ್ಲಿಂದ. ಇವತ್ತು ನಾನು ಮೊದಲೇ ಹೇಳಿರೋ ಹಾಗೆ ದೇವಸ್ಥಾನದಲ್ಲಿ ಫಂಕ್ಷನ್ ಇರೋದ್ರಿಂದ ಅಮ್ಮ ಬರ್ತಾ ಇಲ್ಲ. ಇಲ್ಲ ಅಂತಂದರೆ ಅಮ್ಮ, ನಾನು, ಅಕ್ಕ, ಪಾಪು ಹೋಗೋದು ಅಂತ ಪ್ಲ್ಯಾನ್ ಆಗಿತ್ತು. ದೇವಸ್ಥಾನದಲ್ಲಿ ಅಪ್ಪ ಅಮ್ಮನೇ ಪೂಜೆ ಮಾಡ್ತಾ ಇರೋದ್ರಿಂದ ಬರೋದಕ್ಕೆ ಆಗ್ತಾಯಿಲ್ಲ. ನಮಗೆ ಕಿವಿ ಚುಚ್ಚೋದಕ್ಕೆ ಇವತ್ತೇ ದಿನ ಇರೋದು, ಇನ್ನು ಇವತ್ತು ಬಿಟ್ಟರೆ ಇನ್ನು ನವೆಂಬರ್ ಎಂಡಿಗೇನೋ ಇತ್ತು. ಸೊ ಅದಕ್ಕೆ ಮತ್ತು ಲೇಟ್ ಮಾಡೋದು ಬೇಡ. ಆಲ್ರೆಡಿ ಪಾಪುಗೆ ಫೋರ್ ಮಂತ್ ಬರುತ್ತೆ ಇವಾಗ ನೈನ್ಟೀನ್ತ್ ಬಂದರೆ. ಅದಕ್ಕೆ ಮತ್ತು ಲೇಟ್ ಮಾಡಿದ್ರೆ ಚೆನ್ನಾಗಿರಲ್ಲ, ಕಿವಿ ಮತ್ತು ಬೆಳೆಯತ್ತೆ, ಅವ್ರಿಗಿನ್ನೂ ನೋವಾಗತ್ತೆ ಅಂತ ಹೇಳ್ತಾರಲ್ವ. ಕೆಲವೊಬ್ಬರೆಲ್ಲ ಹುಟ್ಟಿ ಹನ್ನೆರಡನೇ ದಿನಕ್ಕೆ ಇಲ್ಲ ಒಂದು ತಿಂಗಳಿಗೇನೆ ಕಿವಿ ಚುಚ್ಚಿಬಿಡ್ತಾರಂತೆ. ನಾವು ಸ್ವಲ್ಪ ಲೇಟ್ ಮಾಡಿದ್ವಿ, ಸ್ವಲ್ಪ ಕಿವಿಯೆಲ್ಲ ಚೆನ್ನಾಗಿ ಆದಮೇಲೆ ಮಾ ಚುಚ್ಚಿಸೋಣ ಅಂತ ಹೇಳ್ಬಿಟ್ಟು. ಸೊ ಇವಾಗ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ನಾವು ಇಲ್ಲಿಂದ ಅಮ್ಮನ ಮನೆ ಹತ್ರ ಹಳ್ಳ ಇರೋದ್ರಿಂದ ಮನೆ ಹತ್ರ ಗಾಡಿ ಬರಲ್ಲ, ಅದೇನೇ ಪ್ರಾಬ್ಲಮ್ಮು. ಅದಕ್ಕೇ ನಾವೇನೇ ಹಳ್ಳ ದಾಟ್ಕೊಂಡು ಆ ಕಡೆ ಹೋಗಬೇಕು, ಅಲ್ಲಿ ವೆಹಿಕಲ್ ಬಂದಿರತ್ತೆ. ಸೊ ಗುರು ಬಂದಿಲ್ದಿರೋದ್ರಿಂದ ನಮಗೆ ನಮ್ಮ ಕಾರಲ್ಲಿ ಹೋಗುವಂತಹ ಒಂದು ಅವಕಾಶ ಮಿಸ್ ಆಯಿತು ಅಂತ ಹೇಳ್ಬೋದು. ಸೊ ಅವ್ರು ಬರ್ತೀನಿ ಅಂತ ಹೇಳಿದರು, ಬಟ್ ಅವ್ರು ನೆಕ್ಸ್ಟ್ ವೀಕೆಂಡ್ ಕೂಡ ಬರ್ತಾ ಇದ್ದಾರೆ. ಈ ವೀಕೆಂಡು ನೆಕ್ಸ್ಟ್ ವೀಕೆಂಡು ಸುಮ್ಮನೆ ಓಡಾಟ ಆಗತ್ತೆ, ಸುಸ್ತಾಗ್ಬಿಡತ್ತೆ, ಬೇಡ, ನೀವು ನೆಕ್ಸ್ಟ್ ವೀಕೆಂಡೇ ಬಂದುಬಿಡಿ, ಈ ವೀಕೆಂಡ್ ನಾವಷ್ಟೇ ಹೋಗ್ಬಿಟ್ಟು ಕಿವಿ ಚುಚ್ಕೊಂಬರ್ತೀವಿ, ನೀವು ಬಂದ್ರೂ ಏನಿಲ್ಲ, ಪಾಪು ಅಳೋದು ನೋಡ್ಬೇಕಷ್ಟೇ. ನಾನು ಬಂದ ತಕ್ಷಣ ವೀಡಿಯೋ ಕಾಲ್ ಮಾಡಿರ್ತೀನಿ, ಹೆಂಗೂ ವ್ಲಾಗ್ ಮಾಡಿ ಇಟ್ಕೊಂಡಿರ್ತೀನಿ ಅಲ್ವಾ, ನೀವು ವ್ಲಾಗಲ್ಲೇ ಪಾಪು ಹೆಂಗೆ ಕಿವಿ ಚುಚ್ಚಿಸಿದ್ದಾರೆ ಅಂತ ನೋಡಬಹುದು ಅಂತ ಹೇಳಿದ್ವಿ. ಸೊ ಇವಾಗ ಬನ್ನಿ ಹೋಗೋಣ. ಅವರು ಆಲ್ಮೋಸ್ಟ್ ಸರಿ ಅವ್ರಿಗೆ ಒಂಬತ್ತು ಗಂಟೆಗೆ ಬನ್ನಿ ಅಂತ ಹೇಳಿದ್ವಿ ಅಲ್ವಾ, ಆಲ್ ಆಲ್ರೆಡಿ ಬಂದು ವೇಟ್ ಮಾಡ್ತಾ ಇರ್ತಾರೆ ಪಾಪ. ಹಾಗಾಗಿ ನಮ್ದು ಯಾವಾಗ್ಲೂ ಹೇಳಿ ಟೈಮ್ಗಿಂತ ಲೇಟೇ ಆಗೋದು. ಬನ್ನಿ ಹೋಗೋಣ ಇವಾಗ. ಅಲ್ಲಿ ನಿದ್ದೆ ಮಾಡಿಬಿಟ್ಟಿದ್ದಾಳೆ, ಬೆಳಿಗ್ಗೆ ಸ್ನಾನ ಮಾಡಿಸಿ ಕರ್ಕೊಂಡು ಬಂದ್ವಿ ಅಲ್ವಾ. ಸೊ ಪುಟಾಣಿ ಬಂದು ನಿದ್ದೆ ಮಾಡಿದ್ದಾಳೆ. ಸೊ ಬನ್ನಿ ಇವಾಗ ಹೋಗೋಣ.
ಸ್ಟಾಪ್ ಮಾಡ್ತೇವೆ, ತಲೆಲ್ಲ ಕಾಣ್ತಾ ಇದೆಯಲ್ವಾ?
ಹ್ಞೂ
ನಾನು ಸ್ನಾನ ನೀರು ಕಲ್ಕೊಂಡಿದ್ದೆ.
ಹ್ಞೂ
ಹಾಯ್ ಫ್ರೆಂಡ್ಸ್, ಇದು ಹಳ್ಳ.
ಹಳ್ಳ ದಾಟ್ಕೊಂಡು ಹಳ್ಳ ದಾಟ್ಕೊಂಡು ಕಲ್ಕೊಂಡಿದ್ದಲ್ವಾ?
ಇದನ್ನೇ ನೋಡಿ ಹಳ್ಳ ಆಯ್ತು.
ನೋಡಿ ಪಾಪು.
ನಾವು ಇವಾಗ ಬಂದುಬಿಟ್ಟು ಇಲ್ಲಿ ಏನು ಗೋಲ್ಡ್ ಶಾಪ್ ಇತ್ತಲ್ವ, ಅಲ್ಲಿಗೆ ಬಂದುಬಿಟ್ಟು ರೀಚ್ ಆದ್ವಿ. ಬಂದಮೇಲೆ ಯಾವ ಪ್ಯಾಟರ್ನಲ್ಲಿ ಯಾವ ಸ್ಟೈಲಲ್ಲಿರುವಂಥ ಇಯರಿಂಗ್ ಅವಳಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದೆ. ಅದ್ರ ಜೊತೆಗೆ ನಾನು ಗುರು ಬಂದಿರಲಿಲ್ಲ ಅಲ್ವಾ, ಅವ್ರಿಗೂ ಕೂಡ ಫೋಟೋನ ಕಳಿಸಿ ಯಾವುದು ಚೆನ್ನಾಗಿದೆ, ಅವ್ರ ಅವ್ರ ಹತ್ರ ಜಾಸ್ತಿ ಆಪ್ಷನ್ಸ್ ಏನಿರಲಿಲ್ಲ, ಒಂದು ಫೈವ್ ಟು ಸಿಕ್ಸ್ ಪೀಸಸ್ ಏನೋ ಇತ್ತು. ಅದರಲ್ಲಿ ಯಾವ್ದು ಚೆನ್ನಾಗಿದೆ, ಪಾಪು ಕಿವಿಗೆ ಯಾವ್ದು ಸೂಟ್ ಆಗುತ್ತೆ ಅಂದರೆ ಚಿಕ್ಕವ್ರು ಇರ್ತಾರಲ್ವ, ಅವ್ರಿಗೆ ಅವ್ರ ಕಿವಿ ಕೂಡ ತುಂಬಾ ಚಿಕ್ಕದಾಗಿರುತ್ತೆ. ಸೊ ಆ ಕಿವಿಗೆ ಸೂಟ್ ಆಗುವಂತಹ ಇಯರಿಂಗ್ ಯಾವುದು ಅಂತ ಹೇಳಿಬಿಟ್ಟು ಚೂಸ್ ಮಾಡ್ತಾಯಿದ್ವಿ. ಗುರು ಮತ್ತು ನಾನಿಬ್ಬರು ಕೂಡ ಸೆಲೆಕ್ಟ್ ಮಾಡಿರುವಂಥದ್ದು ಒಂದೇ ಥರ, ಅಂದರೆ ಒಂದೇ ಪ್ಯಾಟರ್ನ್ದಾಗಿತ್ತು. ಸೊ ಅದನ್ನೇ ಫೈನಲ್ ಮಾಡಿಬಿಟ್ಟು ಆ ಪ್ರೈಸ್ ಎಷ್ಟಾಗುತ್ತೆ ಅದನ್ನೆಲ್ಲ ನೋಡ್ತಾ ಇದ್ವಿ. ಮತ್ತೊಂದೇನಪ್ಪ ಅಂತಂದರೆ ನಮ್ಮ ಕಡೆ ಶಾಸ್ತ್ರ ಏನಿದೆ ಅಂತಂದರೆ ಪಾಪುಗೆ ಕಿವಿ ರಿಂಗ್ ಏನು ಚುಚ್ಚಿಸ್ತೀವಲ್ವ ಅದನ್ನ ಅಜ್ಜನ ಮನೆಯವರು, ಅಂದರೆ ಇವಾಗ ನನ್ನ ಅಮ್ಮನ ಮನೆಯವರೇ ಚುಚ್ಚಿಸ್ಬೇಕು ಅಂತ ಇದೆ. ಇವಾಗ ಏನಾದರೂ ಪ್ರೈಸ್ ಏನು ಬರುತ್ತಲ್ವ ಕಿವಿ ರಿಂಗ್ದು, ಆ ಪ್ರೈಸನ್ನು ಅಪ್ಪನೇ ಕೊಡಬೇಕು, ಅಪ್ಪನ ಮನೆಯವರೇ ಕೊಡಬೇಕು ಅಂತ ಇದೆ.
ಆತು ಕಂದ, ಆತು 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 ಆತು. ಓ
ಸೊ ಇವಾಗ ಒಂದು ಕಿವಿ ಚುಚ್ಚಾದಮೇಲೆ ಅದನ್ನ ಅವರು ಫಿಕ್ಸ್ ಮಾಡ್ತಾ ಇದ್ದಾರೆ. ನಾನು ತುಂಬ ಹಾಕಿಲ್ಲ, because ಅವಳು ತುಂಬಾ ಹತ್ಬಿಟ್ಲು. ಕಿವಿ ಚುಚ್ಚಿ ಅದನ್ನ ಫಿಕ್ಸ್ ಮಾಡಬೇಕಲ್ವ, ಆ ನೋವು ತುಂಬಾ ಇರುತ್ತೆ ಅವ್ರಿಗೆ. ಅವಳು ಅಳ್ತಾಳೋ ಇಲ್ವೋ ಗೊತ್ತಿಲ್ಲ, ನನಗಂತೂ ತುಂಬಾ ಸಂಕಟ ಆಗಿಬಿಡ್ತು. ನಂಗೆ ಮುಂಚೆನೇ ಟೆನ್ಷನ್ ಆಗ್ತಾಯಿತ್ತು, ಹೆಂಗೆ ರಿಯಾಕ್ಟ್ ಮಾಡ್ತಾಳೋ ಏನೋ ಗೊತ್ತಿಲ್ಲ ಅಂತ. ಬಟ್ ಚುಚ್ಚೋವಾಗ ಒಂದು ಫೈವ್ ಮಿನಿಟ್ಸ್ ಅನ್ಸುತ್ತೆ ಅನ್ಸುತ್ತೆ ತುಂಬಾ ಹತ್ಬಿಟ್ಲು. ಒಂದು ಕಿವಿ ಚುಚ್ಚಿ ಇನ್ನೇನು ನೋವು ಕಡಿಮೆ ಆಗುತ್ತೆ ಅನ್ನೋಷ್ಟರಲ್ಲಿ ಇನ್ನೊಂದು ಕಿವಿ ಚುಚ್ಚಬೇಕಲ್ವ, ಸೊ ತುಂಬ ಹತ್ಬಿಟ್ಲು ಪಾಪ. ಸೊ ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ವಾಯ್ಸ್ ಓವರ್ ಕೊಡೋಣ ಅಂತ ಹೇಳ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಆತು ಆತು ಆತದೆ ಆತದ ಮಗ, ಆತೆ ಆತಪ್ಪ ಆತಪ್ಪ ಆತು ಆತು ಕಂದ. ಓ ಓ ಓ ಓ ಓ ಓ ಬ್ಯಾಡ್ದೆ. ಹಾಂ ಹಾಂ ಆತಾತು.
ವಿಡಿಯೋ ಬೇಕಾಗಿದೆ ಮಗ ಇದು.
ಅಬ್ಬಾ ಓ ಇಲ್ಲ ರೀ ಪಾಪು ಕಣ್ಣ ಒಬ್ಬ ಕಣ್ಣ ನಾವ ಒಪ್ಪಕಂತ ಗೆಲ್ಲದ ಹತ್ರ
ನೋಡಿ ಚಂದ ಚಂದ ಕಾಣ್ತಳು.
ಹ್ಮ್ ಹ್ಮ್ ಸೊ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಆಲ್ಮೋಸ್ಟ್ ಫೈವ್ ತರ್ಟಿ ಆಯಿತು. ನಾವು ಮಾದನಗಿರಿಗೆ ಹೋಗಿ ಪಾಪುಗೆ ಕಿವಿಯೆಲ್ಲ ಚುಚ್ಚಿಸ್ಕೊಂಡು ಒಂದು ಗಂಟೆನೋ ಆಗಿತ್ತು ಮನೆಗೆ ಬಂದು ರೀಚ್ ಆಗೋಷ್ಟೊತ್ತಿಗೆ. ಮನೆಗೆ ಬಂದು ಊಟ ಮುಗಿಸಿ ಮಲಗಿ ಎದ್ದು ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. Because ಅವಳು ತುಂಬಾ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು ಕಿವಿ ಚುಚ್ಚಿ ಆದಮೇಲೆ. ಅದಕ್ಕೆ ನಾನು ಮತ್ತೆ ವೀಡಿಯೋನ ಮಾಡ್ಕೊಳ್ಳೋಕ್ಕೆ ಹೋಗಿಲ್ಲ, ಸೀದಾ ಹಾಗೇ ಮನೆಗೆ ಹೊರಟು ಬಂದುಬಿಟ್ವಿ. ಮನೆಗೆ ಬಂದು ಜಾಸ್ತಿ ಅಳ್ತಿದ್ದಂದರೆ ಅಲ್ಲಿ ಕಿವಿ ಚುಚ್ಚುವಾಗ ಅತ್ತಿದ್ದಷ್ಟೇ. ಆಮೇಲೆ ಸ್ವಲ್ಪ ಸರಿ ಆದ್ಲು. ಮನೆಗೆ ಬಂದು ತುಳಸಿ ರಸ ಎಲ್ಲ ಹಾಕಿದ್ವಿ ಕಿವಿಗೆ, ನೋವು ಕಡಿಮೆ ಆಗುತ್ತೆ ಅಂತ ಹೇಳಿದರು ಅಮ್ಮ. ಸೊ ತುಳಸಿ ರಸ ಎಲ್ಲ ಹಾಕಿ ಅವಳಿಗೆ ಫೀಡ್ ಮಾಡಿ ಮಲಗಿಸಿ ಮತ್ತೆ ಮತ್ತೆ ಎದ್ದು ಆಟ ಆಡಿ ಇವಾಗ ಮತ್ತೆ ಮಲಗಿದ್ದಾಳೆ. ಸೊ ಇವಾಗ ನಾನು ವೀಡಿಯೋನ ಎಂಡ್ ಮಾಡೋಣ ಅಂತ ಹೇಳ್ಬಿಟ್ಟು, ವ್ಲಾಗನ್ನು ಎಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೋನು, ಪಾಪು ಎಂತ ಮಾಡಿತ್ತು ಕಿವಿ ಚುಚ್ಚಿದ್ದೆಯಾ?
ಕೀಡಿತ್ತು.
ರಾಶಿ ತಿಡಿತಾ?
ಹ್ಮ್.
ನೀ ಎಂತ ಮಾಡಿದೆ ತಿಡಿದ್ದೆಯಾ?
ನಾನು ಜಿನ್ ಜಿನ್ನಿ ಕೊಟ್ಟೆ.
ಜಿನ್ ಜಿನ್ನಿ ಕೊಟ್ಟಿಯಾ?
ಹ್ಮ್.
ಅವಳು ಆಟಿಕೆ ಸಾಮಾನು ಕೊಟ್ಟೆ ಅಂತ ಹೇಳ್ತಾ ಇದ್ಲು ಅವಳು. ಅವಳು ನಿನ್ನೆನೇ ಹೇಳ್ತಾ ಇದ್ಲು ಪಾಪು ಹತ್ರ, ಅಳ್ಬೇಡ, ಗಟ್ಟಿ ಮನ್ಸು ಮಾಡ್ಕೋ, ನಾಳೆ ಕಿವಿ ಚುಚ್ತಾರೆ ನಿನಗೆ ಅಂತೆಲ್ಲ ಹೇಳ್ತಾ ಇದ್ಲು ಅವಳ ಭಾಷೆಯಲ್ಲಿ ಅವಳು ತಂಗಿಗೆ. ಸೊ ಇವ ಇಷ್ಟ ಆಯ್ತು ಇವತ್ತು. I hope ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನನಗಂತೂ ಕಿವಿ ಚುಚ್ಚೋದು ಅಂತ ಒಂದು ಕಡೆ ತುಂಬ ಖುಷಿ ಇದ್ರೂ ಕೂಡ ಇನ್ನೊಂದು ಕಡೆ ತುಂಬ ಬೇಜಾರಾಗ್ತಾ ಇತ್ತು, ಹೆಂಗೆ ಹೆಂಗಿರುತ್ತೋ ಏನೋ, ಎಷ್ಟು ಅಳ್ತಾಳೋ ಏನೋ ಅಂತೆಲ್ಲ ಹೇಳ್ಬಿಟ್ಟು. ಸೊ ಅಂತೂ ಇಂತೂ ಮುಗೀತು. ಇವತ್ತು ಕಿವಿ ಚುಚ್ಚಿದ್ವಿ. ಇನ್ನೊಂದು ಟೂ ಡೇಸ್ ಬಿಟ್ಟು ಇಂಜೆಕ್ಷನ್ ಇದೆ ತ್ರೀ ಆ್ಯಂಡ್ ಹಾಫ್ ಮಂತ್ದು. ಆವಾಗಂತೂ ಫ್ರೆಂಡ್ಸ್ ನಿಜ ಹೇಳ್ತೀನಿ, ಅದು ಎಷ್ಟು ಅಳ್ತಾಳೆ ಅಂತಂದರೆ ಅವಳು ಇಡೀ ದಿನ ಅವಳಿಗೆ ಫೀವರ್ ಎಲ್ಲ ಬರುತ್ತೆ, ಸಖತ್ ಕಷ್ಟ ಇದೆ, ಬ್ಯಾಕ್ ಟು ಬ್ಯಾಕ್ ನೋವು ಅವಳಿಗೆ ಈ ಮಂತಲ್ಲಿ. ಸೊ ಅವಳಿಗೆ ಏನು ಹೇಳ್ತೀರಾ, ಅಕ್ಟೋಬರ್ ಮಂತೇ ಸೊ ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು, ಇಂಜೆಕ್ಷನು ಕಿವಿ ಚುಚ್ಚೋದು ಎಲ್ಲನೂ. ಇದಿಷ್ಟು ಇವತ್ತಿನ ಪುಟಾಣಿ ವ್ಲಾಗ್. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ. ಸಿಗ್ತೀನಿ ಮತ್ತೊಂದು ಕಂಟೆಂಟ್ ಜೊತೆಗೆ ಮತ್ತೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಟಾಟಾ, ಬಾಯ್ ಬಾಯ್,
ಟಾಟಾ, ಬಾಯ್ ಬಾಯ್.
ನಮಸ್ಕಾರ.
ನಮಸ್ಕಾರ.